ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಗರಸಭೆಯಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಅಧ್ಯಕ್ಷ ಆಗಿರುವಂತಹ ಶ್ರೀಮತಿ ಮೈತ್ರಿ ಪಾಟೀಲ್ ಅವರು ಸಾಮಾನ್ಯ ಸಭೆಯನ್ನ ಕರೆದಿದ್ರು. ಆ ಸಾಮಾನ್ಯ ಸಭೆಯ ಅಜೆಂಡಾದಲ್ಲಿ ಮೊದಲನೇ ವಿಷಯ ನೂತನವಾಗಿ ಸ್ಥಾಯಿ ಸಮಿತಿಯನ್ನ ಸದಸ್ಯರನ್ನ ಆಯ್ಕೆ ಮಾಡೋ ವಿಚಾರ ಆಗಿತ್ತು. ಎರಡನೇದು ಇತರೆ ವಿಚಾರಗಳು ಅನ್ನೋ ಒಂದು ಸಬ್ಜೆಕ್ಟ್ ಅನ್ನು ಕೂಡ ಇಟ್ಟಿದ್ರು. ಮೈತ್ರಿ ಪಾಟೀಲ್ ಅವರು ಒಂದು ಏಕಪಕ್ಷೀಯವಾಗಿರ್ತಕ್ಕಂಥ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ. ಅವರು ಹನ್ನೊಂದು ಜನ ಸದಸ್ಯರ ಪಟ್ಟಿಯನ್ನ ತೆಗೆದುಕೊಂಡು ಬಂದು ಹಿರಿಯ ಸದಸ್ಯರಾಗಿರ್ತಕ್ಕಂಥ ಗಣೇಶ್ ಪ್ರಸಾದ್ ಅವರು ಅದನ್ನ ಓದಿ ಅನುಮೋದಿಸ್ತಾರೆ. ನಾವು ಕಾಂಗ್ರೆಸ್ ಪಕ್ಷದಿಂದ ಹನ್ನೊಂದು ಜನ ನಗರಸಭಾ ಸದಸ್ಯರು ಉಮೇದುವಾರಿಕೆಯನ್ನ ಸಲ್ಲಿಸಿ ಅದಕ್ಕೆ ಕಮಿಷನ್, ಚುನಾವಣಾ ಅಧಿಕಾರಿಯಾಗಿರ್ತಕ್ಕಂಥ ಕಮಿಷನ್ರಿಂದ ನಾವು ಎಂಡಾರ್ಸ್ಮೆಂಟ್ ಅನ್ನು ಕೂಡ ಅವತ್ತು ಆ ದಿನ ಪಡ್ಕೊಂಡಿದ್ವಿ. ನಾನು ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Nineteen sixty four municipal act ಪ್ರಕಾರ ನಿಯಮ ಫಿಫ್ಟಿ ಸಿಕ್ಸ್ ಪ್ರಕಾರ ಕಾನೂನು ಏನ್ ಹೇಳ್ತದೆ ಅಂತಕ್ಕಂಥದ್ದನ್ನ ಮೊದಲು ಮೈತ್ರಿ ಪಾಟೀಲ್ ಅವರು ತಿಳ್ಕೋಬೇಕು. ನಾನು ಕೂಡ ಆ ಸಭೆಯಲ್ಲಿ ಕಮಿಷನರಿಗೆ ಒಂದು ಪ್ರಶ್ನೆಯನ್ನು ಕೂಡ ಮಾಡಿದೆ. ಸ್ಥಾಯಿ ಸಮಿತಿಯನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಕಾನೂನು ಏನ್ ಹೇಳ್ತದೆ ಅಂತಕ್ಕಂಥದ್ದನ್ನ ನೀವು ಸಭೆಗೆ ತಿಳಿಸಿ ಅಂತ ಕೂಡ ನಾನು ಕಮಿಷನರನ್ನ ಕೇಳಿದಾಗ, ನಿಗದಿತ ಸದಸ್ಯರಿಗಿಂತ ಹೆಚ್ಚು ಸದಸ್ಯರು ಚುನಾವಣೆಯಲ್ಲಿ ಭಾಗವಹಿಸಿದ್ರೆ ಸದಸ್ಯರಾಗಿ ಆಯ್ಕೆ ಮಾಡಿ ಅಂತಕ್ಕಂಥ ಉಮೇದುವಾರಿಕೆ ಕೊಟ್ಟಾಗ ನೈನ್ಟೀನ್ ಸಿಕ್ಸ್ಟಿ ಫೋರ್ ಕಾಯ್ದೆ, ಮುನ್ಸಿಪಲ್ ಕಾಯ್ದೆ ಪ್ರಕಾರ ಫಿಫ್ಟಿ ಸಿಕ್ಸ್ ನಿಯಮದ ಪ್ರಕಾರ ಚುನಾವಣೆಯನ್ನ ಮಾಡ್ಬೇಕಾಗುತ್ತೆ ಅಂತಕ್ಕಂಥ ಉತ್ತರವನ್ನ, ಮಾಹಿತಿಯನ್ನ, ಕಾನೂನು ಮಾಹಿತಿಯನ್ನ ಕಮಿಷನ್ರು ಸಭೆಗೆ ಕೊಟ್ರು. ಬಹುಶಃ ಈ ಕಾನೂನು ಅರಿವು ತಿಳುವಳಿಕೆ ಅಧ್ಯಕ್ಷರಿಗಿಲ್ಲ ಅನ್ಸುತ್ತೆ. ಒಂದು ತಿಳ್ಕೋಬೇಕು, ನಾವು ಕಾನೂನು ಬಾಹಿರವಾಗಿ ಸಾಮಾನ್ಯ ಸಭೆಯಲ್ಲಿ ಯಾವ್ದಾದ್ರೂ ನಿರ್ಣಯವನ್ನ ಕೈಗೊಂಡಾಗ ನೀವು ಕಾನೂನು ಬಾಹಿರವಾಗಿ ನಿರ್ಣಯವನ್ನ ಕೈಗೊಳ್ತಿದ್ದೀರಿ ಅಂತಕ್ಕಂಥ ಹೇಳ್ತಕ್ಕಂಥ ಒಂದು ಜವಾಬ್ದಾರಿ ಕಮಿಷನರಿಗೆ ಇರುತ್ತೆ. ಅದನ್ನ ಹೇಳಿದ್ರೂ ಕೂಡ ಅದನ್ನ ಕಾನೂನನ್ನ ಧಿಕ್ಕರಿಸಿ ಏನು ಅವರ ಪಕ್ಷದವರು ಕೊಟ್ಟಿರ್ತಕ್ಕಂಥ ಹನ್ನೊಂದು ಜನರ ಸದಸ್ಯರ ಪಟ್ಟಿಯನ್ನ ಏಕಪಕ್ಷೀಯವಾಗಿ ನಾನಿದನ್ನ ಆ, ತೀರ್ಮಾನ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ, ಇದು ಯಾವ ನಡೆ ಅಂತಕ್ಕಂಥದ್ದನ್ನ ಅವ್ರಿಗೆ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಮಾನ್ಯ ಶಾಸಕರು ಕೂಡ ಸಭೆಯಲ್ಲಿ ಉಪಸ್ಥಿತಿಯಲ್ಲಿದ್ದಾರೆ. ಬಹುಶಃ ಅವರಿಗೆ ಅಷ್ಟು ತೊಂದರೆ ಆಗಿದ್ರೆ ಶಾಸಕರನ್ನ ಕರೆದು ಅವರಿಗೆ ನಗರಸಭೆ ಬಗ್ಗೆ, ಊರಿನ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಅವರು ಕರೆದು ಮಾತಾಡ್ಬೋದಾಗಿತ್ತು. ಒಂದು ಐದು ನಿಮಿಷ ಸಭೆಯನ್ನ ಇದೊಂದು ಸಭೆಯಿಂದ ನಿರ್ಗಮಿಸಿ ಊರಿನ ಅಭಿವೃದ್ಧಿಗೆ ಮಾತಾಡ್ಬೋದಾಗಿತ್ತು. ಯಾಕೆ ಮಾತಾಡ್ಲಿಲ್ಲ ಮೈತ್ರಿ ಪಾಟೀಲ್ ಅವರೇ? ಆದ್ರ ಜೊತೆಗೆ ಶಾಸಕರ ಬಗ್ಗೆ ಅವ್ರು ಹೇಳ್ತಾರೆ, ಶಾಸಕರ ಬಗ್ಗೆ ಹೇಳ್ತಾರೆ ಅವರು ಏನು ಸೆಷನ್ಗೆ ಹೋಗ್ಬೇಕಾಗಿತ್ತು ಅಂತ. ಶಾಸಕರಿಗೆ ಮಾ ಬಗ್ಗೆ ಮಾತಾಡೋಂತ ಯೋಗ್ಯತೆನೇ ಇಲ್ಲ ಅವರಿಗೆ. ಫಸ್ಟ್ ನಿಮ್ಮ ನಡೆಯನ್ನ ಸರಿ ಮಾಡ್ಕೊಳ್ಳಿ. ನಾನು ಒಂದು ಪ್ರಶ್ನೆಯನ್ನ ಮಾಡ್ತೀನಿ. ನಾವು ಬಹುಮತ ಅವತ್ತು ಹದ್ನಾರು ಜನ ಇದ್ವಿ, ಹದಿನಾರು ಜನ ಇದ್ರು ಕೂಡ ನಮಗೆ ಕಾನೂನಿನ ಪ್ರಕಾರ ನಾವು ಕೇಳ್ತಾ ಇದ್ವಿ, ಚುನಾವಣೆಯನ್ನ ಮಾಡಿ ಅಂತ ಹೇಳ್ತಾ ಇದ್ವಿ. ಕಮಿಷನರ್ ಕೂಡ ಅದಕ್ಕೆ ಆಯ್ತು ಚುನಾವಣೆಯನ್ನ ಮಾಡ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಹದ್ನಾರು ಜನ ಇದ್ದಿದ್ರೆ ನೀವು ನಮಗೆ ಸ್ಥಾಯಿ ಸಮಿತಿ ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ ಬಿಡ್ತಾ ಇದ್ರ? ನಿಮ್ದು ಗೊಂಡಾಗಿರಿ ಪ್ರವೃತ್ತಿನ ಇದು? ಆ ಮೇಘರಾಜ್ ಅವರು ಕಾನೂನಿನ ಬಗ್ಗೆ ನಗರಸಭೆ ಆಯುಕ್ತರು ನಮ್ಗೆ ತಿಳಿಸಿದಾಗ ಚುನಾವಣೆಯನ್ನ ಮಾಡ್ಬೇಕು ಅಂತ ಫಿಫ್ಟಿ ಸಿಕ್ಸ್ ಕಾನೂನು ಹೇಳ್ತದೆ ನಿಯಮ ಅಂತ ಹೇಳಿದ್ರೆ ಮೇಘರಾಜ್ ಅವರು ಹೇಳ್ತಾರೆ, ಗುಂಡಾಗಿರಿಯನ್ನ ಪ್ರದರ್ಶನ ಮಾಡ್ತಾರೆ. ಏನ್ರಿ ನೀವು ಮಾಹಿತಿ ಕೊಡೋ ಏಜೆಂಟ ಅಂತ ನಮ್ಮ ಕಮಿಷನರ್ಗೆ ಹೇಳ್ತಾರೆ. ಅಂದ್ರೆ ಗುಂಡಾಗಿರಿ ಪ್ರವೃತ್ತಿಯನ್ನ ಮಾಡ್ತಾ ಇದ್ದಾರೆ ಇವರು ಅಂತಕ್ಕಂಥದ್ದನ್ನ ತೋರ್ಸುತ್ತೆ. ಈ ನಡೆ ಒಳ್ಳೇದಲ್ಲ. ಜೊತೆಗೆ ಅವ್ರು ಹೇಳ್ತಾರೆ ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ. ಏನ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ? ನಗರಸಭಾ ಆಡಳಿತದಲ್ಲಿ ಅವ್ರು ಏನ್ ಅಭಿವೃದ್ಧಿ ಆಯ್ತು ಅಂತಕ್ಕಂಥದ್ದನ್ನ ನಾವ್ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಿಂದೆ ಕೂಡ ನಮ್ಮ ಆಡಳಿತ ಇದ್ದಾಗ, ಕಾಂಗ್ರೆಸ್ ಪಕ್ಷದ ಆಡಳಿತ ಇದ್ದಾಗ ನಾವು ಅವರನ್ನ ಸ್ವಂತ ಸಹೋದರರ ರೀತಿಯಲ್ಲಿ, ಸಹೋದರಿಯರ ರೀತಿಯಲ್ಲಿ ಅವ್ರನ್ನ ನಡೆಸ್ಕೊಂಡ್ವಿ. ಅದು ಇವರಿಗೆ ಅರಿವಿಲ್ವಾ? ಯಾಕೆ ಈ ರೀತಿ ಗೊಂಡ ಪ್ರವೃತ್ತಿನ ಮಾಡ್ತಾ ಇದ್ದೀರಿ ನೀವು? ನಮಗೆ ಶಾಸಕರಿಗೆ, ನಮ್ಮ ಪಕ್ಷದವರಿಗೆ ಬುದ್ಧಿ ಹೇಳ್ತಕ್ಕಂಥ ಅರ್ಹತೆನೇ ಇಲ್ಲ ಇವರಿಗೆ. ನಾವು ನಿನ್ನೆ ಮೊನ್ನೆ ಸಭೆಯಲ್ಲಿ ನಮ್ಗೆ ಸಾಹೇಬ್ರು ಎರಡು ಕೋಟಿ ಕಾಮಗಾರಿಗಳನ್ನ ಕೊಟ್ಟು ಅದನ್ನ ಮಂಜೂರಾತಿಯನ್ನ ಕೂಡ ಕೊಟ್ಟಿದ್ದಾರೆ, ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ಮುಗ್ದಿದೆ. ಅದನ್ನ ಅನುಮೋದನೆ ಮಾಡೋದಕ್ಕೆ ಇಡ್ತಾರೆ ಅಂತ ನಾವು ಕಾಯ್ತಾ ಇದ್ವಿ, ಕೆಲಸ ಕಾಮಗಾರಿಗಳಾಗುತ್ತಲ್ಲ ಅಂತ ಹೇಳ್ಬಿಟ್ಟು. ಶಾಸಕರು ಅಷ್ಟು ಕಾಳಜಿಯಿಂದ ಅದನ್ನ ಮಾಡಿರ್ತಕ್ಕಂಥದ್ದು. ಇವರಿಗೆ ಅಧಿಕಾರ ಅಪಾಪಿ ಅಧಿಕಾರವನ್ನ ಏನಾದ್ರೂ ಮಾಡಿ, ಮೋಸದಿಂದ ಆದ್ರೂ ಮಾಡಿ ನಾವು, ಅಥವಾ ಗೊಂಡಾಗಿರಿಯನ್ನಾದ್ರೂ ಮಾಡಿ ನಾವು ಪ್ರದರ್ಶನ ಮಾಡಿ ಅಧಿಕಾರವನ್ನ ಇಡಬೇಕು ಅಂತಕ್ಕಂಥ ಒಂದೇ ಕಾರಣದಿಂದ ಅವತ್ತು ಸಭೆಯಿಂದ ಅವರು ನಿರ್ಗಮಿಸಿದ್ರು. ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರಿ, ನಾವು ಕಾನೂನು ಬಾಹಿರವಾಗಿ ಏನಾದ್ರು ನಡ್ಕೊಂಡಿದ್ರೆ ಮೈತ್ರಿ ಪಾಟೀಲ್ ಅವರು ಅಂಡ್ ಮೇಘರಾಜ್ ಅಂಡ್ ಕಂಪನಿ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಒಂದ್ ತೀರ್ಮಾನ ಮಾಡ್ಲಿ. Fifty six nineteen sixty four act ಪ್ರಕಾರ, ಫಿಫ್ಟಿ ಸಿಕ್ಸ್ ಕಾನೂನಿನ ಅನ್ವಯ ಕಲಂ ಪ್ರಕಾರ ನೀವು ಕೊಟ್ಟಿರ್ತಕ್ಕಂಥ ಉಮೇದುವಾರಿಕೆ ಕಾನೂನು ಬಾಹಿರವಾಗಿದೆ, ಇದನ್ನ ಮಾಡೋದಕ್ಕೆ ಬರೋದಿಲ್ಲ, ನಮ್ಮ ಪಟ್ಟಿನೇ ಅಂತಿಮ ಅಂತ ನಿರ್ಣಯ ಮಾಡ್ಕೊಡ್ಲಿ. ಅದನ್ನ ಮಾಡೋದಕ್ಕೆ ಅವರಿಗೆ ತಾಕತ್ತಿದ್ರೆ ಅದನ್ನ ಮಾಡ್ಕೊಡ್ಬೇಕು. ಯಾರು ಇಲ್ಲೇನು ಯಾರು ಕುರಿಗಳಿಲ್ಲ, ಎಲ್ರೂ ಕೂಡ ವಿಚಾರ ಮಾಡೋ ಅಂತ ಇದ್ದಾರೆ. ಕಾನೂನು ತಿಳುವಳಿಕೆ ಕೂಡ ನಮಗೂ ಇದೆ.
ನಮ್ಮ ಶಾಸಕರು ಕೂಡ ಅದ್ರ ಬಗ್ಗೆ ಕಾಳಜಿಯನ್ನ ವಹಿಸಿದ್ದಾರೆ. ನಗರಸಭೆ ಇಂದ ಒಳ್ಳೆ ಕೆಲಸಗಳು ಜನರಿಗೆ ಆಗ್ಬೇಕು ಅನ್ನೋ ಕಾಳಜಿಯನ್ನ ಇಟ್ಕೊಂಡ್ ಇಟ್ಕೊಂಡಿರ್ತಕ್ಕಂಥ ಶಾಸಕರು ಅವತ್ತು ನೀವು ಏನ್ ಮಾಡಿದ್ರಿ? ಅಧಿಕಾರವನ್ನ ಮೋಸದಿಂದ ಹಿಡಿದ್ರಿ. ನಮಗೆ ಬೆಂಬಲವನ್ನ ಸೂಚಿಸ್ತೇನೆ ಅಂತ ಬಂದಿರ್ತಕ್ಕಂಥ ಇಂಡಿಪೆಂಡೆಂಟ್ ಸದಸ್ಯರನ್ನ ನೀವು ಮೋಸವಾಗಿ ಕರ್ಕೊಂಡೋದ್ರಿ. ಕರ್ಕೊಂಡೋಗಿ ಮೋಸ ಮಾಡಿಬಿಟ್ಟು ನೀವು ಅಧಿಕಾರವನ್ನು ಹಿಡಿದ್ರಿ, ಅವ್ರಿಗೆ ಆಮಿಷಗಳನ್ನ ಒಡ್ಡಿ. ಆದ್ರೂ ಕೂಡ ಶಾಸಕರ ಮನಸ್ಸಿಗೆ ನೋವಾದ್ರೂ ಕೂಡ ಅವರು ಅಧ್ಯಕ್ಷ ಆಯ್ಕೆಯ ನಂತರ ಸಂತೋಷವಾಗಿ ಹೋಗಿ ಅವರಿಗೆ ಧನ್ಯವಾದಗಳನ್ನ ಮೈತ್ರಿ ಪಾಟೀಲ್ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಆಗಿರ್ತಕ್ಕಂಥ ಸವಿತಾ ವಾಸುಗಿ ಕೂಡ ಅವರು ವಂದನೆಗಳನ್ನ ಸಲ್ಲಿಸಿ ಒಳ್ಳೆ ಕೆಲಸವನ್ನ ಊರಿನ ಪರವಾಗಿ ಮಾಡೋಣ ಅನ್ನೋ ಮಾತನ್ನ ಹೇಳಿದ್ರು. ಇದು ಏನ್ ತೋರ್ಸುತ್ತೆ? ಅವರ ಒಂದು ಒಳ್ಳೆತನವನ್ನ ತೋರ್ಸುತ್ತೆ. ಹಾಗೆ ಆಯ್ಕೆ ಆಗಿ ಒಂದು ವಾರ ಆದ್ರೂ ಕೂಡ ನಮ್ಮ ಶಾಸಕರನ್ನ ಭೇಟಿನೇ ಮಾಡ್ಲಿಲ್ಲ ನೀವು. ಒಂದು ಔಚ ಔಚೋಪ ಔಪಚಾರಿಕವಾಗಿ ಆದ್ರೂ ಭೇಟಿ ಮಾಡಿ, ಸರ್ ನಿಮ್ ಸಹಕಾರ ನಮ್ಗಿರ್ಲಿ, ಊರಿನ ಅಭಿವೃದ್ಧಿಗೆ, ರಾಜಕಾರಣ ಎಲೆಕ್ಷನ್ ಅಲ್ಲಿ ಆಯ್ತು ಹೋಯ್ತು, ನಾವಿನ್ನ ಒಳ್ಳೆ ಕೆಲಸವನ್ನ ಮಾಡೋಣ ಅಂತ ಇವತ್ತಿನವರೆಗೂ ಹೋದ್ರು ಹೋಗಿ ಸಾಹೇಬ್ರನ್ನ ಭೇಟಿ ಮಾಡಿದ್ರ ಶಾಸಕರನ್ನ? ನೀವು ಹುಚ್ಚುಚ್ಚಾಗಿ ಸ್ಟೇಟ್ಮೆಂಟ್ ಕೊಡ್ತೀರಾ? ಹುಷಾರಾಗಿರ್ಬೇಕು, ಹುಷಾರಾಗಿರ್ಬೇಕು ಅಂತಕ್ಕಂಥದ್ದನ್ನ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೀವಿ. ನಮ್ದೇ ನಮ್ಮ ಸ್ಥಾಯಿ ಸಮಿತಿ ಆಯ್ಕೆ ಆಗುತ್ತೆ. ನಾವು ಡಿ ಸಿ ಅವರಿಗೆ ಈ ಬಗ್ಗೆ ಎಲ್ಲ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಅವರು ಒಳ್ಳೆಯ ನಿರ್ಧಾರವನ್ನ ತಗೋತೀವಿ, ಅದೇನಿದ್ರು ನನ್ನ ಹತ್ರನೇ ಬರ್ಬೇಕು ಸ್ಥಾಯಿ ಸಮಿತಿ ಅನುಮೋದನೆ ಆಗ್ಬೇಕಾದ್ರೆ ಅಂತ ಹೇಳಿದ್ದಾರೆ.
ಆಯ್ತು, ಇದು ಆಮೇಲೆ ನೀವು ಮಾತಾಡೋದು, ಆಮೇಲೆ ಆಮೇಲೆ ನೀವು ಮಾತಾಡೋದು.
ನಾವು ಸಂಪೂರ್ಣ ವಿವರವನ್ನು ಕೂಡ ಕೊಟ್ಟಿದ್ದೀವಿ.
ನೆಕ್ಸ್ಟ್ ನೀವು
ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಾವು ರಾಜಕಾರಣವನ್ನ ಹೊರಗಡೆ ಮಾಡೋಣ, ಎಲೆಕ್ಷನ್ ಅಲ್ಲಿ ರಾಜಕಾರಣವನ್ನ ಮಾಡೋಣ, ಗೆದ್ದ ನಂತರ ನಾವೆಲ್ಲರೂ ಕೂಡ ಊರಿನ ಜನರ ಪರವಾಗಿ ಕೆಲಸವನ್ನ ಮಾಡೋಣ.
ಒಬ್ಬರು ಎಲೆಕ್ಟೆಡ್, ಒಬ್ರು ನಾಮಿನೇಟೆಡ್ ಮತ್ತು ಎಲೆಕ್ಟೆಡ್.
ಆ ಅರಿವು, ಸಾಮಾನ್ಯ ತಿಳುವಳಿಕೆ ನಿಮ್ಗೆ ಬರ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ ಇನ್ ಮುಂದೆ ನಾವು ಒಳ್ಳೆ ರೀತಿಯಿಂದ ಕೆಲಸವನ್ನ ಮಾಡೋಣ. ನಮ್ ತರ ನಿಮ್ಗೆ ಯಾವತ್ತೂ ಇದೆ. ಊರಿನ ಅಭಿವೃದ್ಧಿ ಪರವಾಗಿ ನಾವೆಲ್ಲೂ ಕೂಡ ರಾಜಕಾರಣವನ್ನ ಮಾಡೋದಿಲ್ಲ, ಪಕ್ಷಾತೀತವಾಗಿ ಕಾನೂನು ಅಡಿಯಲ್ಲಿ ನಾವು ಕೆಲಸವನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.